ದಿನ ಆ, ತಲಘಟ್ಟಪುರದಲ್ಲಿ ಜ Jayaprakash Nagathihalli ಸರ್ ಅವರ ಒಂದು ದಿನ ಕಾರ್ಯಕ್ರಮಕ್ಕೆ ಆಗಮಿಸಿದ್ವಿ. ಈ ದಿನ ಐದು ಒಂದು ಎರಡು ಸಾವಿರದ ಇಪ್ಪತ್ತು ಆಗಿತ್ತು.
ಇಪ್ಪತ್ನಾಲ್ಕು ಐದು.
ಇಪ್ಪತ್ತೈದು ಆಗಿತ್ತು. ಈ ದಿನ ಜೀವನೋತ್ಸಾಹ ಹೊಸ ವಿಚಾರಗಳ ಆ, ಸಂಕಲ್ಪದೊಂದಿಗೆ ಆರಂಭ ಮಾಡಿದ್ವಿ. ಆ, ವ್ಯಕ್ತಿ ವ್ಯಕ್ತಿತ್ವ ಆ, ವಿಕಸನೆ ಹೇಗಾಗಬೇಕು ಅನ್ನೋದರ ಉದ್ದೇಶದ ಮೇಲೆ ಲಾಸ್ಟ್ ಇಪ್ಪತ್ತೊಂಬತ್ತನೇ ತಾರೀಕು ಸರ್ ಒಂದು ಕೃತಿ ಜೀವನೋತ್ಸಾಹ ಅಂತಕ್ಕಂಥ ಒಂದು ಕೃತಿ ಬಿಡುಗಡೆಯಾಗಿತ್ತು. ಅದರಂತೆ ಇವತ್ತು ಜೀವನೋತ್ಸಾಹ ಅಂತಕ್ಕಂಥದ್ದರ ಒಂದು ವಿಷಯದ ಮೇಲೆ ಇವತ್ತು ಕಾರ್ಯಾಗಾರವನ್ನು ಆಯೋಜಿಸಿದರು. ಅದರಂತೆ ಬೆಳಗ್ಗಿಂದ ಸಾಯಂಕಾಲದ ತನಕ ಅವರು ಒಂದು ಹಂತ ಹಂತವಾಗಿ ವಿದ್ಯಾರ್ಥಿಗಳಿಗೆ ವಿಷಯಗಳನ್ನು ಹೇಳ್ತಾ ಬಂದರು. ಅದರಲ್ಲಿ ಒಂದು ಗುರಿ ಗುರಿ ಅಂತಕ್ಕಂಥದ್ದು ಹೇಗೆ ಇಟ್ಕೋಬೇಕು, ಆ ಗುರಿಗಳು ಹೇಗಿರಬೇಕು ಮತ್ತು ಆ ಗುರಿಗಳನ್ನು ಸಾಕಾರಗೊಳಿಸ್ಬೇಕಂತಂದರೆ ಯಾವ ಯಾವ ರೀತಿಯಲ್ಲಿ ಪ್ರಯತ್ನ ಪಡಬೇಕು ಅನ್ನುವುದನ್ನು ಅವರು ಅವರ ಆ ಒಂದು ಚಿತ್ರಗಳ ಮೂಲಕ, ಒಂದು ಅನಿಮೇಷನ್ ಮೂಲಕ ನಮಗೆ ವ್ಯಕ್ತಪಡಿಸ್ತಾ ಬಂದರು. ಅದೇ ರೀತಿಯಲ್ಲಿ ಆ ವ್ಯಕ್ತ ವ್ಯಕ್ತಪಡಿಸ್ತಾ ಬಂದರು ಮತ್ತು ಅದರ ವಿವರಣೆಯನ್ನು ಎಲ್ಲರಿಗೂ ವಿದ್ಯಾರ್ಥಿಗಳ ಅರ್ಥ ಆಗುವ ಹಾಗೆ ವಿವರಿಸ್ತಾ ಬಂದರು. ಅದೇ ರೀತಿಯಲ್ಲಿ ಆ ಒಂದು ನಮಗೆ ಬೇಕಾಗಿರುವಂತಹ ಸಮಗ್ರವಾಗಿ ಜೀವನ ಅಂತಂದರೆ ಒಂದು ವ್ಯವಸ್ಥೆ ಮಾಡ್ಕೋಬೇಕಂದ್ರೆ ಬೇಕಾಗಿರುವಂತಹ ಒಂದು ಹತ್ತು ಅಂಶಗಳನ್ನು ಹೇಳ್ತಾ ಬಂದರು. ನನಗೆ ಬಹಳ ಮನಸ್ಸಿಗೆ ಇಷ್ಟವಾಗಿರುವಂಥದ್ದು. ಈ ಸಂದರ್ಭದಲ್ಲಿ ಹೇಳಬೇಕು, ಆ ಸಂದರ್ಭದಲ್ಲಿ ಅದನ್ನು ಏನಂತಂದರೆ ಶಾರೀರಿಕ ಶಾರೀರಿಕ ವ್ಯಕ್ತಿತ್ವ, ಮಾನಸಿಕ ವ್ಯಕ್ತಿತ್ವ, ಬೌದ್ಧಿಕ ವ್ಯಕ್ತಿತ್ವ, ಭಾವನಾತ್ಮಕ ವ್ಯಕ್ತಿತ್ವ, ಆಧ್ಯಾತ್ಮಿಕ ವ್ಯಕ್ತಿತ್ವ ಆಧ್ಯಾತ್ಮಿಕ ವ್ಯಕ್ತಿತ್ವ, ಆರ್ಥಿಕ ವ್ಯಕ್ತಿತ್ವ ಮತ್ತು ಅದರ ಜೊತೆ ಜೊತೆಗೆ ಕುಟುಂಬ, ಸಮಾಜ ಕುಟುಂಬ, ಸಮಾಜ ಮತ್ತು ಈ ಅಂಶಗಳು ಬಹಳ ಮುಖ್ಯ ಆಗ್ತವೆ ಅಂತಕ್ಕಂಥದ್ದನ್ನು ಹೇಳ್ತಾ ಬಂದರು. ಈ ಎಲ್ಲ ಅಂಶಗಳು ಒಟ್ಟಾರೆ ಗಮನಿಸಿದಂಥ ಸಂದರ್ಭದಲ್ಲಿ ಮನುಷ್ಯ ಅಥವಾ ಒಬ್ಬ ತರಬೇತುದಾರ ಬಂದಂತಹ ತರಬೇತುದಾರ ಏನೆಂದರೆ ಅವನು ಹೇಗೆ ಅಭಿವೃದ್ಧಿ ಆಗ್ತಾನೆ ಮತ್ತು ಅವರನ್ನು ಅಭಿವೃದ್ಧಿ ಆಗಬೇಕಾದ್ರೆ ಏನೇನು ಅಂಶಗಳು ಬೇಕು ಮತ್ತು ಅದನ್ನು ಅವನೇ ತನ್ನೊಳಗೆ ಅದನ್ನು ಹೇಗೆ ಸ ತರಬೇತುದಾರರಾಗಿ ತನ್ನೊಳಗೆ ಒಬ್ಬ ಮನುಷ್ಯ ಒಬ್ಬ ತರಬೇತಿ ಒಳಗೆ ಹೇಗೆ ಸೇರಬೇಕು ಅನ್ನೋ ಅಂಶ ಗಮನಿಸಿ ಅವ್ರು ನಮಗೆ ಹೇಳ್ಕೊಳ್ತಾ ಬಂದರು. ಅದೇ ರೀತಿಯಲ್ಲಿ ನಾನು ಆ ಒಂದು ಅಂಶಗಳನ್ನೆಲ್ಲ ಕಲಿತಿದ್ದೆ. ಹಾಗೂ ಬೆಳಗ್ಗೆ ಬಂದಂಥ ಸಂದರ್ಭದಲ್ಲಿ ಈಗ ಗಮನಿಸಿದಂಥ ಸಂದರ್ಭದ ಒಂದು ಅಷ್ಟು ಅಂಶಗಳು ನನ್ನ ತಲೆಯೊಳಗೆ ಸೇರಿಕೊಂಡಿವೆ. ತಲೆಯೊಳಗೆ ಸೇರಿಕೊಂಡ್ರೆ ಸಾಲದು, ಅವನ್ನು ಅಳವಡಿಕೆ ಮಾಡ್ಕೋಬೇಕಾಗುತ್ತೆ. ಹಾಗೆಯೇ ಅಳವಡಿಕೆ ಮಾಡಿಕೊಂಡು ಜೀವನವನ್ನು ಅಭಿವೃದ್ಧಿ ಪಡಿಸ್ಕೊತೀನಿ ಅಂತಕ್ಕಂಥ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಬ್ಬ ಶಿಬಿರಾರ್ಥಿ ಅಂಶದ ಬಗ್ಗೆ ಈ ಒಂದು ಜೀವನ ಈ ಜೀವನೋತ್ಸಾಹ ಜೀವನೋತ್ಸಾಹ ಒಂದು ಶಿಬಿರ ಶಿಬಿರದ ಉದ್ದೇಶದ ಕುರಿತು ಇನ್ನೊಬ್ಬ ಶಿಬಿರಾರ್ಥಿ ಮಾತಾಡ್ತಾರೆ. ಸಂತೋಷ ಅಂತ. Thank you.
ನಮಸ್ಕಾರ, ನಾನು ಸಂತೋಷ್ ರಾವ್.
ಇಲ್ಲಿ ತಲಘಟ್ಟಪುರದಲ್ಲಿ workshop J P sir ಅವರು ನಡೆಸಿಕೊಡ್ತಿರುವಂತಹ ಒಂದು ಆಫೀಸಿಗೆ ಬಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಪ್ರಾರಂಭ ಆಗಿದೆ. ಹತ್ತು ಗಂಟೆಯಿಂದ ಆರು ಗಂಟೆ ತನಕ ತರಗತಿಗಳು ನಡೆಯುತ್ತೆ. ಇವತ್ತು ಹಲವಾರು ವಿಷಯಗಳು ಚರ್ಚೆಗಳು ನಡೆಯಿತು, ಹಲವಾರು ವಿಚಾರಗಳು ಮತ್ತು ಅರ್ಥ ಆಗುವಂತಹ ರೀತಿಯಲ್ಲಿ ಉತ್ಸಾಹ ತುಂಬಿದರು. ಅದರಲ್ಲಿ ಇವತ್ತು ಆಗಿರುವಂಥದ್ದು ಗೋಲ್ ಮತ್ತು ಟೈಮಿಂಗ್, ಗುರಿ ಮತ್ತು ಸಮಯದ ನಿರ್ವಹಣೆ. ನಾವು ಯಾವುದೇ ಒಂದು ಗುರಿ ಮಾಡಬೇಕಿದ್ರೂ ಅತಿ ಎತ್ತರವಾದ ಒಂದು ಆಸೆಯನ್ನು, ಗುರಿಯನ್ನು ಇಟ್ಟುಕೊಂಡು ನಾವು ಅದರ ಮುಂದೆ ಆ ದಾರಿಯಲ್ಲಿ ನಡೆದುಕೊಂಡು ಹೋಗಬೇಕು. ಹೇಗೆ ಎವರೆಸ್ಟ್ ಬೆಟ್ಟವನ್ನು ಹತ್ತಕ್ಕೆ ನಮ್ಮ ಕೈಲಿ ಶಕ್ತಿ ಇದೆ ಅನ್ನುವಂಥದ್ದು ಒಂದು ತಿಳಿದುಕೊಂಡು ನಾವು ಮುಂದಿನ ಹೆಜ್ಜೆ ಇಡಬೇಕು ಹೊರತು ನಾವು ನಂದಿ ಬೆಟ್ಟ ಹತ್ತಿ ಅದೇ ನಮ್ಮದು, ಇದಕ್ಕಿಂತ ನಮ್ಮ ಕೈಲಿ ಶಕ್ತಿ ಇಲ್ಲ, ನಾವು ಅದರಲ್ಲೇ ನಾವು ಸಂತೋಷವಾಗಿ ಇದ್ದೀವಿ ಅನ್ನುವಂಥದ್ದು ಆಸೆ ಪಟ್ಟು ಅಲ್ಲೇ ನಮ್ಮನ್ನು ಕುಗ್ಗಿಸುವಂಥ ಪ್ರಯತ್ನ ಮಾಡಬಾರದು. ಅತಿಯಾದ ದೊಡ್ಡ ಗುರಿಗಳನ್ನು ಇಡಬೇಕು ಮತ್ತು ಆ ಗುರಿಯನ್ನು ಹತ್ತುವಂಥ ಪ್ರಯತ್ನವೂ ಮಾಡಬೇಕು. ಮತ್ತು ನಮ್ಮ ಒಂದು ಗುರಿಗಳನ್ನು ಹತ್ತು ಒಂದು ಲಿಸ್ಟ್ಗಳನ್ನು ಮಾಡಿ ಅದರಲ್ಲಿ ಟಾಪ್ ಐದು ಲಿಸ್ಟ್ಗಳನ್ನು ಒಂದು ನಾವು ತಗೊಂಡು ಉಳಿದಿರುವಂಥ ಲಿಸ್ಟ್ಗಳನ್ನು ಹಿಂದಕ್ಕೆ ಬಿಟ್ಟು ಆ ಐದು ಲಿಸ್ಟ್ಗಳನ್ನು ನಾವು ಸಕ್ಸಸ್ಫುಲ್ ಮಾಡುವಂತಹ ಒಂದು ಪ್ರಯತ್ನ, ಒಂದು ಸಮಯದ ನಿರ್ವಹಣೆ ಮತ್ತು ನಮ್ಮ ಎಲ್ಲ ಥರದ ರೀತಿಯಲ್ಲಿ ಒಂದು ಭೌತಿಕ ನಿರ್ವಹಣೆಯಿಂದಲೂ ಹಿಡಿದು ಕುಟುಂಬದ ನಿರ್ವಹಣೆ ಹಿಡಿದು ಹಣದ ಆರ್ಥಿಕದ ವ್ಯವಹಾರವನ್ನು ಹಿಡಿದು ಹೇಗೆ ನಾವು ಅದನ್ನು ಅಳವಡಿಸಿಕೊಂಡು ಯಶಸ್ಸು ಸಾಧಿಸಬೇಕು ಎಂದು ಪ್ರತಿ ವಿವರವಾಗಿ ಪ್ರತಿಯೊಂದು ವಿಚಾರಗಳನ್ನು ಅರ್ಥಪೂರ್ಣವಾಗಿ ತಿಳಿಸಿ ಮತ್ತು ಮುಂದಿನ ಸಕ್ಸಸ್ ಆ ಜೀವನದ ಆಕಾಂಕ್ಷೆ ಹೇಗೆ ಇರಬೇಕು ಅನ್ನುವಂಥದ್ದು ಒಂದು ದಾರಿ ಅನ್ನುವಂಥದ್ದು ತೋರಿಸಿಕೊಟ್ಟಿದ್ದಾರೆ. ನಮಸ್ಕಾರ.
ನಮಸ್ತೆ, ನನ್ನ ಹೆಸರು ಲಕ್ಷ್ಮಿ. ಜೆ ಪಿ ಸರ್ ಕ್ಲಾಸ್ನ ಅಟೆಂಡ್ ಮೊದಲನೇ ಬಾರಿಗೆ ನಾನು ಅಟೆಂಡ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಜೆ ಪಿ ಸರ್ ಹೇಳಿರೋ ಪ್ರಕಾರ ನಮ್ಮ ಜೀವನದ ಉತ್ಸಾಹ ನಾವು ಹೆಚ್ಚು ಮಾಡ್ಕೊಳ್ಳೋದಕ್ಕೋಸ್ಕರ ನಮ್ಮ ಗುರಿಗಳನ್ನ, ನಮ್ಮ ಟೈಮನ್ನ ಅದಕ್ಕೆ ಹಾಕಬೇಕು ಅಂತ.
ನಮಸ್ಕಾರ. ನಾನು ಇವತ್ತಿನ ದಿವಸ Jayaprakash Nagathihalli class attend ಆಗಿದ್ದೇನೆ ತಲಕಟ್ಗಿಪುರ ಒಳಗೆ. ಹಾಗಾಗಿ ಇಲ್ಲಿ ಈ ಕ್ಲಾಸ್ ಒಳಗೆ ನನ್ಗೆ ಸಿಕ್ಕಿದಂಥ ತರಬೇತಿ ಏನೇನು ಅಂತ ಹೇಳಿದ್ರೆ, ಇವತ್ತು ಈ ನನ್ನ ಜೀವನವನ್ನೇ ನಾ ಬದ್ ಬದಲಿಸಿಕೊಳ್ಳಬಲ್ಲೆ ಅನ್ನೋದಕ್ಕೆ ಸ ಅದನ್ನು ಆ ರೀತಿ ಸರ್ ಇವತ್ತು ಒಂದು ಹೆಚ್ಚಿನ ರೀತಿಯಲ್ಲಿ ಕ್ಲಾಸ್ ಹೇಳ್ಕೊಟ್ಟಿದ್ದಾರೆ. ಗುರಿನ ಯಾವ ರೀತಿ ಮುಟ್ಟಬೇಕು, ಹತ್ತಾರು ಗುಂಡಿ ತೋಡೋಕ್ಕಿಂತ ಒಂದೇ ಗುಂಡಿ ತೋಡಿ ನಿಮ್ಮ ಗುರಿಯನ್ನು ನೀವು ಮುಟ್ಬೋದು ಅಂತ ಹೇಳಿದ್ದಾರೆ. ಜೀವನ ಉತ್ಸಾಹ ಬಗ್ಗೆಯೂ ಹೇಳಿದ್ದಾರೆ. ಫಸ್ಟು ನಮ್ಮ ಜೀವನನ ನಾವು ಸರಿ ನೋಡ್ಕೋಬೇಕು, ಫಸ್ಟ್ ನಾವು ಸರಿಪಡಿಸ್ಕೋಬೇಕು, ಆವಾಗ ನಮ್ಮ ಕುಟುಂಬವನ್ನು ಸರಿಪಡಿಸ್ಕೋಬೇಕು, ಆಮೇಲೆ ಸಮಾಜವನ್ನು ಸರಿಪಡಿಸ್ಬೇಕಂತ ಹಾರ ಗಾಲಿ ಚಕ್ರದ ಮುಖಾಂತರ ನನ್ಗೆ ಹೇಳ್ಕೊಟ್ಟಿದ್ದಾರೆ. ಅವ್ರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ರಮೇಶ್ ಸರ್ ಅನ್ನೋರು ಮಾತಾಡ್ತಾರೆ.
ನಮಸ್ತೆ, ನಾನು ರಮೇಶ್. ಇವತ್ತಿನ ಕಾರ್ಯಾಗಾರದಲ್ಲಿ ನಾವು ಸಂಕಲ್ಪ ಹೇಗೆ ಮಾಡ್ಕೋಬೇಕು ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಅನ್ನೋದ್ರ ಬಗ್ಗೆ ವಿವರಣೆಯಾಗಿ ಕಲಿತಾ, ಮತ್ತು ಸಂಕಲ್ಪ ಮಾಡೋದ್ರಿಂದ ಏನು ಉಪಯೋಗ ಆಗುತ್ತೆ ನಮ್ಮ ಜೀವನಕ್ಕೆ, ಮತ್ತು ಸಕಾರಾತ್ಮಕ ವಾಕ್ಯಗಳನ್ನು ನಾವು ఏ ರೀತಿ ಸಿದ್ಧಪಡಿಸ್ಕೋಬೇಕು, ನಮ್ಗೆ ಯಾವ ಹೇಗೆ ಬೇಕು ಆ ರೀತಿ, ಆ ಗೋಲ್ಗಳಲ್ಲಿ ಎಷ್ಟು ವಿಧ, ಆ ಗೋಲ್ಸ್ಗಳನ್ನ ಅಚೀವ್ ಮಾಡಬೇಕು ಅಂದರೆ ಏನೇನು ಟೂಲ್ಸ್ಗಳು ಬೇಕಾಗುತ್ತೆ ನಮಗೆ, ಅದನ್ನು ಆ ಗೋಲ್ಗಳನ್ನು ಬರೆದು ಇಡೋದ್ರಿಂದ ಏನು ಪ್ರಯೋಜನ ಆಗುತ್ತೆ, ವಿಷನ್ ಬೋರ್ಡ್ ಕ್ರಿಯೇಟ್ ಮಾಡೋದ್ರಿಂದ ಏನು ಪ್ರಯೋಜನ ಆಗುತ್ತೆ, ಅದೇ ವಿಷನ್ ಬೋರ್ಡ ಯಾಕೆ ಅಬ್ಸರ್ವ್ ಮಾಡ್ತಾ ಇರಬೇಕು, ಆಗಾಗ್ಗೆ ಯಾಕೆ ನಮ್ಮ ಗುರಿಗಳಿಗೆ ನಾವು ಒಂದು ಡೆಡ್ಲೈನ್ ಡೆಡ್ಲೈನ್ ಕೊಡಬೇಕು, ಡೆಡ್ಲೈನ್ ಕೊಟ್ಟಿಲ್ಲ ಅಂದರೆ ಏನಾಗುತ್ತೆ, ನಾವು ಗುರಿಗಳ ಇಟ್ಕೊಂಡು ನಾವು ಗುರಿಗಳನ್ನ ಇಟ್ಕೊಂಡು ಮಾಡೋ ಕೆಲಸಕ್ಕಿಂತ ಗುರಿ ಇಲ್ದೇ ಮಾಡೋ ಕೆಲಸಕ್ಕೆ ಏನು ಡಿಫ್ರೆನ್ಸ್ ಇರುತ್ತೆ, ನಾವು ನಮ್ಮ ಟೈಮ್ ಮ್ಯಾನೇಜ್ಮೆಂಟ್ ಮಾಡಬೇಕು ಅಂದರೆ ಒಂದು ದಿನನ ಕರೆಕ್ಟಾಗಿ ಮ್ಯಾನೇಜ್ಮೆಂಟ್ ಮಾಡಿದ್ರೆ ನಾವು ಇಡೀ ಲೈಫ್ನೇ ಮ್ಯಾನೇಜ್ ಮಾಡ್ಬೋದು ಅನ್ನೋದು ತಿಳ್ಕೊಂಡೆ. Thank you, ಧನ್ಯವಾದ.
ನಮಸ್ಕಾರ, ನನ್ನ ಹೆಸರು ನಿರಂಜನ್ ಅಂತ. ದಿನಾಂಕ ಐದು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಹೊಸ ವರ್ಷದ ಜೀವನೋತ್ಸವ ಒಂದು ಕಾರ್ಯಕ್ರಮ, ಒಂದು ದಿನದ ಕಾರ್ಯಕ್ರಮವನ್ನು ನಾನು ಇವತ್ತು ಅಟೆಂಡ್ ಮಾಡಿದ್ದೀನಿ. ಬಹಳ ಉಪಯುಕ್ತವಾದ ಕಾರ್ಯಕ್ರಮ. ಏನಪ್ಪ ಅಂದರೆ, ಇವತ್ತು ನಮ್ಮ ಜೀವನ ಹೇಗಿರಬೇಕು, ಒಂದೇ ಒನ್ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರದ ಒಂದು ನಮ್ಮದು ಪ್ರೋಗ್ರಾಮ್ ಸೆಟ್ ಮಾಡೋವಂಥ ಕಾರ್ಯಕ್ರಮ ಇದು. ಆದರೂ ಸಹ ನಾವು ಜೀವನನೇ ಯಾವ ರೀತಿ ಸೆಟ್ ಮಾಡ್ಕೋಬೋದು ಅಂತ ನಾವು ತಿಳ್ಕೊಂಡು ಇವತ್ತು ಫಸ್ಟು ಗೋಲ್ ಸೆಟ್ಟಿಂಗು. ಮನುಷ್ಯ ಏನೋ ಒಂದು ಅಚೀವ್ ಮಾಡ್ಬೇಕಂದ್ರೆ ಒಂದು ಶಿಸ್ತುಬದ್ಧವಾದ ಗೋಲ್ ಇರಬೇಕಾಗತ್ತೆ. ಅದು ಶಾರ್ಟ್ ಟರ್ಮ್ ಇರ್ಬೋದು, ಮೀಡಿಯಮ್ ಟರ್ಮ್ ಇರ್ಬೋದು, ಲಾಂಗ್ ಟರ್ಮ್ ಇರ್ಬೋದು. ಒಂದು ವ್ಯವಸ್ಥಿತವಾಗಿ ಮಾಡ್ಕೊಂಡು ಅದಕ್ಕೆ ತಕ್ಕಂತೆ ಪ್ಲಾನ್ ಮಾಡ್ಕೊಂಡು ನಾವು ಮಾಡಬೇಕಾಗತ್ತೆ. ಅದನ್ನು ಭಾಳ ಸವಿಸ್ತರವಾಗಿ ಇವತ್ತು ಡಿಸ್ಕಸ್ ಮಾಡಿದ್ವಿ. ಅದಾದ ನಂತರ ಅನೇಕ ವಿಷಯಗಳನ್ನ ಇಲ್ಲಿ ನಾವು ತಿಳ್ಕೊಂಡ್ವಿ. ಆಮೇಲೆ ಒಂದು ಪ್ಲಾನಿಂಗು, ಪ್ಲಾನಿಂಗ್ ಆ್ಯಂಡ್ ಎಕ್ಸಿಕ್ಯೂಷನ್ ಅಂತೇಳಿ ಪ್ಲಾನ್ ಮಾಡ್ಕೊಂಡು ಯಾವ ರೀತಿ ಎಕ್ಸಿಕ್ಯೂಷನ್ ಮಾಡ್ಕೋಬೇಕು, ಅದನ್ನು ಯಾವ ಥರ ಸಫಲತೆ ಕಾಣ್ಬೇಕು ಎಂಬುದನ್ನು ಸಹ ಸಾಕಷ್ಟು ವಿಸ್ತಾರವಾಗಿ ಡಿಸ್ಕಸ್ ಮಾಡಿದ್ವಿ. ಆಮೇಲೆ ಒಂದು ಕನಸು ಕ ಈ ಬಿಗ್ ಬಿಗ್ ಡ್ರೀಮ್ ಅಂದರೆ ದೊಡ್ಡ ಕನಸು ಕಾಣ್ಬೇಕು ನಾವು. ಅದನ್ನು ನಾವು ನಿರಂತರವಾಗಿ ಪ್ರಯತ್ನಪಟ್ಟು ನಾವು ಅಲ್ಲಿಗೆ ಹತ್ರಕ್ಕೆ ಹೋಗಿ ಅಟ್ಲೀಸ್ಟ್ ಆ ರೀತಿ ದೊಡ್ಡ ಕನಸು ಅಚೀವ್ ಮಾಡೋಕ್ಕಾಗದ್ರು ಅದು ಹಿಂದ್ಗಡೆ ಸ್ಟೆಪ್ ಆದರೂ ನಾವು ಅಚೀವ್ ಮಾಡ್ಬೋದು ಎಂಬುದು ಒಂದನ್ನು ಭಾಳ ಯಥಾವತ್ತಾಗಿ ತಿಳ್ಕೊಂಡು ಅದನ್ನು ನಾವು ಈ ಅಚ್ಚೊತ್ತಾಗಿ ನಮ್ಮ ಮನಸ್ಸಿನಲ್ಲಿ ಮೂಡುವಂತೆ ಸರ್ ಅವರು ಹೇಳಿದ್ದಾರೆ. ಆದ್ದರಿಂದ ನಮಗೆ ಒಂದು ಕ್ಲಾರಿಟಿ ಇದೆ ಮೈಂಡಿಗೆ, ಏನು ಅಚೀವ್ ಮಾಡಬೇಕು ಹೆಂಗೆ ಅಂಥೇಳಿ. ಕೊನೆಯಲ್ಲಿ ಒಂದು ವ್ಯಕ್ತಿತ್ವ ದರ್ಪಣ ಎಂಬುದು ಬಹಳ ವಿಶೇಷವಾದ ಟಾಪಿಕನ್ನು ಸರ್ ಅವರು ಸ್ಮಾಲಾಗಿ ಗ್ಲಾನ್ಸ್ ಮಾಡಿದರು. ಏನಂದರೆ ವ್ಯಕ್ತಿತ್ವ ದರ್ಪಣದಲ್ಲಿ ಶಾರೀರಿಕ, ಮಾನಸಿಕ, ಬೌದ್ಧಿಕ, ಭಾವನಾತ್ಮಕ,
ಆಧ್ಯಾತ್ಮ ಆಧ್ಯಾತ್ಮ.
ಆರ್ಥಿಕ, ಈ ಥರ ವಿಚಾರಗಳನ್ನ ಭಾಳ ಚೆನ್ನಾಗಿ ಹೇಳಿರು. ಅವನ್ನೆಲ್ಲ ಯಾವ ರೀತಿ ಮಾಡ್ಕೋಬೇಕು, ಆಮೇಲೆ ನೆಕ್ಸ್ಟು ಒಂದು ಕುಟುಂಬ, ನಮ್ಮ ಕುಟುಂಬ, ನೆಕ್ಸ್ಟು ನಮ್ಮ ವೃತ್ತಿ, ಆಮೇಲೆ ಫ್ಯಾಮಿಲಿ, ನಂತರ ಸಮಾಜ, ಹೀಗೆ ಈ ರೀತಿಯಾಗಿ ನಾವು ಅಷ್ಟು ಒಂದು ಸಿಸ್ಟಮೆಟಿಕ್ಕಾಗಿ ಫಾಲೋಅಪ್ ಮಾಡ್ಕೊಂಡು ಒಂದು ವ್ಯವಸ್ಥಿತವಾಗಿ ನಾವು ಜೀವನ ಕಟ್ಕೊಳ್ಬೇಕು. ಈ ರೀತಿಯಾಗಿ ಬಹಳ ಚೆನ್ನಾಗಿ ಇದು ಮಾಡಿಕೊಟ್ರು. ಒಟ್ಟಿಗೆ ನಮ್ಮ ಲೈಫಿಗೆ ಏನು ಬೇಕು ಅದನ್ನು ಇವತ್ತೇ ತಿಳ್ಕೊಂಡಿದ್ವಿ. ಈ ರೀತಿಯಾಗಿ ನಾವು ವಿಷಯಗಳ್ನ ಒಂದೊಂದು ಒನ್ ಡೇ ವರ್ಕ್ಶಾಪಲ್ಲಿ ಆಗಿರ್ಬೋದು, ಮೂರು ದಿನದ ಕಾರ್ಯಕ್ರಮಗಳ ವಿಭಿನ್ನವಾಗಿ ಕಲ್ ಕಲಿತಾ ಬಂದು ನಮ್ಮ ಜೀವನಕ್ಕೆ ಏನು ಬೇಕು, ಏನು ಮಾಡಬೇಕು, ನಮ್ಮ ಸಣ್ಣ ಕನಸುಗಳು ಇದ್ದಂಥ ವ್ಯಕ್ತಿಗಳು ಇಲ್ಲಿ ದೊಡ್ಡ ದೊಡ್ಡ ಕನಸುಗಳು ಕಟ್ಕೊಂಡು ದೊಡ್ಡ ದೊಡ್ಡ ಅಚೀವರ್ ಆಗುವ ಮಟ್ಟಕ್ಕೆ ನಾವು ದೊಡ್ಡ ಕನಸುಗಳನ್ನ ಕಾಣ್ತಾಯಿದ್ವಿ. ಈ ರೀತಿಯಾಗಿ ನೀವು ಸಹ ಭಾಗವಹಿಸಿ ಒಂದು ದಿನದ ವರ್ಕ್ಶಾಪ್ ಇರ್ಬೋದು, ಮೂರು ದಿನದ ವಿಶೇಷವಾದ ಶಿಬಿರ ಇರುತ್ತೆ ಹಾಗೂ ಆನ್ಲೈನ್ ಕಾರ್ಯಕ್ರಮ ಇರ್ತವೆ. ಅದಕ್ಕಿಂತ ಮಿಗಿಲಾಗಿ ನಿಮ್ಗೆ ಆಗಲ್ಲ ಅಂದರೆ Jayaprakash Nagathihalli YouTube channel, transfer transformation unlimited ಎಂಬ ಯೂಟ್ಯೂಬ್ ಚಾನಲನ್ನು ಯೂಟ್ಯೂಬಲ್ಲಿ ಹೋಗಿ ನೀವು ಸರ್ಚ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತುಂಬ ವೀಡಿಯೋಗಳಿದ್ದಾವೆ, ಸಾವಿರಾರು ಸಾವಿರಾರು ವೀಡಿಯೋಗಳಿದ್ದಾವೆ. ಅವನ್ನ ನೋಡಿ ನೀವು ಅಲ್ಲಿ ನಿಮ್ಮ ಏನನ್ನ ಡೌಟ್ ಇದ್ದರೆ ಅಲ್ಲೇ ಕಾಮೆಂಟಲ್ಲಿ ನೀವು ಹೇಳ್ಕೊಂಡ್ರೆ ಸರ್ ಅವರು ಇಮಿಡಿಯೇಟ್ ನಿಮಗೆ ಅದಕ್ಕೆ ಅವರು ಬಹಳ ವೃತ್ತಿಪರರು, ಬಹಳ ರಿಸೋರ್ಸ್ ಪರ್ಸನ್ನು, ನಿಮಗೆ ಈ ಕ್ಲಾರಿಟಿ ಮಾಡಿಕೊಡ್ತಾರೆ. ನೀವು ಸಹ ಜೀವನದಲ್ಲಿ ಬದಲಾವಣೆ ತಂದ್ಕೊಳ್ಳೋಕೆ ಸಹಾಯ ಆಗುತ್ತೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.